ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ಈ ವಾರ ನೋ elimination ಅನ್ನೋ ಮಾತು ಇತ್ತು. ಆದರೂ Trivikram ಅವರ elimination ಆಯಿತು. ಸುದೀಪ್ ಅವರು ಎಲಿಮಿನೇಟ್ ಮಾಡಿದ ರೀತಿ ನೋಡಿನೇ ವೀಕ್ಷಕರು ಫಿಕ್ಸ್ ಆಗಿದ್ರು, ಖಂಡಿತ Trivikram ಹೊರಗೆ ಹೋಗಿರಲ್ಲ ಅಂತ. ಫ್ಯಾನ್ಸ್ ಕೂಡ Trivikram ಕಮ್ ಬ್ಯಾಕ್ ಆಗ್ಲಿ ಅಂತಾನೆ ಬಯಸಿದ್ರು. ಇದೀಗ Trivikram ಅವರು ಮನೆಗೆ ವಾಪಸ್ ಬಂದಿದ್ದಾರೆ. ಇತ್ತೀಚೆಗೆ Trivikram ಬರೀ ಭವ್ಯಗೋಸ್ಕರ ಆಟ ಆಡ್ತಾ ಇದ್ರು. ಭವ್ಯರನ್ನ ಕಾಳಜಿ ಮಾಡೋದಕ್ಕೆ ಸಮಯ ತೆಗೊಳ್ತಾ ಇದ್ರು. ಇದೇ ಕಾರಣಕ್ಕೆ ತ್ರಿವಿಕ್ರಮ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡಲು BiggBoss elimination ಅನ್ನೋ ಭಯ ಹುಟ್ಟಿಸಿದೆ. ಇದು ಮನೆ ಮಂದಿಗೂ ಶಾಕ್ ಆಗಿದೆ. ಅಂಡ್ ಕೆಲವರು Trivikram ವಾಪಸ್ ಬರಬಹುದು ಅಂತಾನೆ ಅಭಿಪ್ರಾಯ ಪಟ್ಟಿದ್ರು. BiggBoss ಮನೆಯಲ್ಲಿ ಎಲ್ಲಾ ಕೆಲಸಗಳನ್ನ ಅವರವರೇ ಮಾಡಿಕೊಳ್ಬೇಕು ಅನ್ನೋದು ಗೊತ್ತಿರೋ ವಿಚಾರ. ಇಂದಿನ ಪ್ರೋಮೋದಲ್ಲಿ ಚೈತ್ರ, ರಜತ್ ಸೇರಿ ಅಡುಗೆ ಮನೆ ಸ್ವಚ್ಛ ಮಾಡ್ತಾ ಇದ್ರು. ಈ ವೇಳೆ ರಜತ್ ರೇಗಿಸಿದ್ದಾರೆ, ನಾನು ಕ್ಲೀನ್ ಮಾಡ್ಕೊಂಡು ಬಂದ್ರೆ ಚೈತ್ರ ಮತ್ತೆ ಗಲೀಜು ಮಾಡ್ಕೊಂಡು ಬರ್ತಾರೆ ಅಂತ. ಅದು ತಮಾಷೆಗಾಗಿಯೇ ಆದ್ರೂ ರಜತ್ ಮಾತು ಚೈತ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಿದೆ. ಅತಿಯಾದಾಗ ಅಮೃತವು ವಿಷದಂತೆ ಅಲ್ವಾ? ಚೈತ್ರಾಗೆ ರಜತ್ ಆಡಿದ ಮಾತು ಮನೆಯಲ್ಲಿ ಕೊಡುವ ಕಳಪೆ ಎಷ್ಟು ನೋವಾಗಿದೆ ಅನ್ನೋದನ್ನ ದೇವರ ಮುಂದೆ ಕೂತು ಬೇಡಿಕೊಳ್ತಿದ್ದಾರೆ. ಸುಮ್ಮನೆ ಹೇಳ್ತಾರೆ, ಆರೋಪಗಳನ್ನ ಮಾಡ್ತಾರೆ. ಈ ಎಲ್ಲರಿಂದ ಮುಕ್ತವಾಗಬೇಕು. ಸಾಬೀತುಪಡಿಸದೆ ಹೋದರೆ ಎಲ್ಲರೂ ಮಾಡಿದ ಆರೋಪಗಳನ್ನ ತಲೆ ಮೇಲೆ ತೆಗೆದುಕೊಳ್ಬೇಕಾಗುತ್ತೆ. ಸರಿ ಇಲ್ವಾ, ನಾನು ನಾಟಕ ಮಾಡ್ತಾ ಇದ್ದೀನ ನಾನು ಎಂದು ಕಣ್ಣೀರು ಹಾಕಿದ್ದಾರೆ. ಚೈತ್ರ ಮೂಲತಃ ಕುಂದಾಪುರದವರು. ಆ ಭಾಗದಲ್ಲಿ ದೇವರ ಮೇಲೆ ನಂಬಿಕೆ ಹೆಚ್ಚು. BiggBoss ಮನೆಯಲ್ಲಿಯೇ ಒಮ್ಮೆ ಚೈತ್ರ ತನಗೆ ತಾನೇ ಪೂಜೆ ಮಾಡಿಕೊಂಡು ಸುದ್ದಿಯಾಗಿದ್ರು. ಇದೀಗ ಇಂದು ದೇವರ ಬಳಿ ಕೂತು ಪ್ರಶ್ನೆ ಮಾಡಿಕೊಳ್ತಿದ್ದಾರೆ. ಇವರೆಲ್ಲ ಇಷ್ಟೊಂದು ಆರೋಪ ಮಾಡಿದ್ರಲ್ಲ, ಸಮಯವೇ ಉತ್ತರ ಕೊಡುತ್ತೆ ಎಂದು ಕೂಡಲೇ ದೇವಿಗೆ ಹೂ ಕೊಟ್ಟಿದ್ದಾಳೆ. ಈ Promo ಇಂದು ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಅಂದ್ರೆ ಚೈತ್ರ ಎಲ್ಲ ಆರೋಪಗಳಿಂದ ಮುಕ್ತರಾಗ್ತಾರಾ ನೋಡ್ಬೇಕಿದೆ. ಇನ್ನು ಎಲ್ಲರೂ ನಿರೀಕ್ಷೆ ಮಾಡ್ತಿದ್ದ ಸ್ಪರ್ಧಿ Trivikram ಕಡೆಗೂ ಮನೆಗೆ ಎಂಟ್ರಿ ಆಗಿದ್ದಾರೆ. ಆದರೂ ಯಾರು ಖುಷಿ ಪಡುವಂತೆ ಇಲ್ಲ. ಅದರಲ್ಲೂ ಭವ್ಯಗೆ ತ್ರಿವಿಕ್ರಮ್ನ ನೋಡಿ ಆಗಿರೋ ಖುಷಿ ಅಷ್ಟಿಷ್ಟಲ್ಲ. ಆದರೂ ತೋರಿಸಿಕೊಳ್ಳುವಂತಿಲ್ಲ. Because BiggBoss ಮನೆ ಮಂದಿಗೆ ಅಂಥದ್ದೊಂದು ಟಾಸ್ಕ್ ಕೊಟ್ಟಿದೆ. ಮನೆಗೆ ಬಂದವರು ಏನೇ ಡಿಸ್ಟರ್ಬ್ ಮಾಡಿದ್ರೂ ಆ ಕಡೆ ಗಮನ ಹೋಗುವಂತಿಲ್ಲ ಎಂದು. ಹೀಗಾಗಿ Trivikram ಬಂದರೂ ಎಲ್ಲರೂ ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡು ಕೂತಿದ್ದಾರೆ.